ವಿಧಾನಸಭೆಯಲ್ಲಿ ಪಂಚಮಸಾಲಿ ಸದ್ದುಗದ್ದಲ, ಸಂಧಾನ ಸಭೆ ಕರೆದಿದ್ದಾರೆ ಸ್ಪೀಕರ್ UT Khader. Speaker ಕಚೇರಿಯಲ್ಲಿ ನಡೆಯುತ್ತೆ ಈ ಸಭೆ. ಯಾಕಂದ್ರೆ ಅಲ್ಲಿ ಚರ್ಚೆಗೆ ಅವಕಾಶ ಸಿಗ್ತಾ ಇಲ್ಲ, ಅಂದ್ರೆ ಆರೋಗ್ಯಕರವಾದಂಥ ಚರ್ಚೆ ಆಗ್ತಾ ಇಲ್ಲ. ಬಿಜೆಪಿಯವರು ಈಗ ಅದರ ಬಗ್ಗೆ ಚರ್ಚೆ ಆಗಲಿ ಅಂತ ಪಟ್ಟು ಹಿಡಿತಾ ಇದ್ದಾರೆ, ಸರ್ಕಾರದವರು ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ, ಸ್ಪೀಕರ್ ಅವ್ರನ್ನ ಮುಂದೆ ಇಟ್ಕೊಂಡು ಡೈವರ್ಟ್ ಮಾಡ್ತಿದ್ದಾರೆ ಅನ್ನುವಂಥ ಆರೋಪ ವಿಪಕ್ಷದಾಗಿದೆ. ಈಗ ಅಶೋಕ್ ಹಾಗೆ ವಿಜಯೇಂದ್ರ, ಅದರ ಜೊತೆಗೆ ಸುನಿಲ್ ಕುಮಾರ್, ಅಶ್ವಥ್ ನಾರಾಯಣ್ ಭಾಗಿಯಾಗ್ತಾರೆ. ಸಂಧಾನ ಸಭೆ ಕರೆದಿದ್ದಾರೆ ನೋಡಿ. ಅಂದ್ರೆ ಸಂಧಾನ ಸಭೆ ಯಾಕೆ ಕರೀತಾರೆ ಅಂತ ಹೇಳಿದ್ರೆ ಸುಸೂತ್ರವಾಗಿ ಕಲಾಪ ಸಾಗಲಿ ಅಂತ ಹೇಳಿ. ಸ್ಪೀಕರ್ ಅವರ ಕಚೇರಿಯಲ್ಲಿ ಸದ್ಯಕ್ಕೆ ಸಂಧಾನ ಶುರುವಾಗಿದೆ. ನೋಡಬೇಕು ಬಿಜೆಪಿಯ ನಾಯಕರನ್ನ ಯಾವ ರೀತಿ ಸಮಾಧಾನಗೊಳಿಸ್ತಾರೆ ಸ್ಪೀಕರ್ ಅಂತೇಳಿ. ಯಾಕಂದ್ರೆ ಚರ್ಚೆಗೆ ಆಗ್ತಾ ಇಲ್ಲ. ಈಗ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಲಿ ಅಂತ ಇವರೇ ಬೊಬ್ಬೆ ಹಾಕ್ತಾರೆ. ಆದ್ರೆ ಈಗ ಪಂಚಮಸಾಲಿ ಎತ್ಕೊಂಡಿದ್ದಾರೆ, ಮಾಡಲಿ ಬೇಡ ಅಂತ ಹೇಳೋದಿಲ್ಲ. ಆದರೆ ಇಡೀ ದಿನದ ಕಲಾಪವನ್ನು ಒಂದೇ ಒಂದು ವಿಚಾರಕ್ಕೆ ಬಲಿ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಆದರೆ ಅಲ್ಲಿ ವಾಸ್ತವಾಂಶಗಳು ಚರ್ಚೆ ಆಗ್ತಾ ಇಲ್ಲ, ರೈತರ ಸಮಸ್ಯೆ ಚರ್ಚೆ ಆಗ್ತಾ ಇಲ್ಲ, ಅಭಿವೃದ್ಧಿ ವಿಚಾರ 1% ಕೂಡ ಮಾತುಕತೆಗೆ ಸಿದ್ಧರೇ ಇಲ್ಲ ಯಾರೂ ಕೂಡ. ಬರೀ ರಾಜಕೀಯದ ಚರ್ಚೆಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಕೂಡ ಈಗ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ. ಸ್ಪೀಕರ್ ಖಾದರ್ ಅವರು ಈಗ ಒಂದು ಸಂಧಾನ ಸಭೆಯನ್ನು ನಡೆಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈಗ ಅವ್ರು ಕರೆದು ಮಾತುಕತೆ ಮಾಡದೇ ಇದ್ದರೆ ಮತ್ತೆ ಸದನದ ಬಾವಿಗೆ ಇಳೋದು, ಧರಣಿ ಮಾಡೋದು, ಮತ್ತು ಕಲಾಪ ಮುಂದೂಡಿಕೆಯಾಗೋದು, ಚರ್ಚೆ ಯಾವುದು ಕೂಡ ಆರೋಗ್ಯಕರವಾಗಿ ಆಗದೆ ಮತ್ತೆ ಮುಂದೂಡಿಕೆಯಾಗೋದು, ಬರೀ ಹಿಂಗೆ ಒಂದು 10 ದಿನ ದುಡ್ಡುಬಿಟ್ರೆ ಕಂಪ್ಲೀಟಾಗಿ ಕತೆ ಮುಗಿದೋಗ್ಬಿಡುತ್ತೆ. ಚಳಿಗಾಲದ ಅಧಿವೇಶನ ಕೇವಲ ಸದ್ದುಗದ್ದಲಕ್ಕೆ ಮಾತ್ರ ಸೀಮಿತ ಆಯಿತು ಅಂಥೇಳಿ ಆಮೇಲೆ ಹಣೆಪಟ್ಟಿ ಸರ್ಕಾರಕ್ಕೆ ವಿರೋಧ ಪಕ್ಷಗಳು ಕಟ್ಟಬೇಕಾಗುತ್ತೆ. ಈಗ ಸ್ಪೀಕರ್ ಅವರು ಸಂಧಾನ ಸಭೆಯನ್ನು ಮಾಡ್ತಾ ಇದ್ದಾರೆ. ವಿಜೇಂದ್ರ, ಅಶೋಕ್, ಸುನಿಲ್ ಕುಮಾರ್ ಮತ್ತು ಅಶ್ವಥ್ ನಾರಾಯಣ್ ಭಾಗಿಯಾಗಿದ್ದಾರೆ. ಇಲ್ಲಿ ಅಶೋಕ್ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಾರೆ, ಪ್ರತಿಪಕ್ಷದ ನಾಯಕರಾಗಿದ್ದಾರೆ. ಈಗ ಯಾವ ವಿಚಾರಗಳನ್ನು ಅವರು ಮುಂದೆ ಇಡ್ತಾರೆ ಅಂತೇಳಿ, ಯಾಕಂದರೆ ಸರ್ಕಾರ ಕೂಡ ಉತ್ತರವನ್ನು ಕೊಡ್ತಾ ಇದೆ, ಸಮರ್ಥನೆ ಮಾಡ್ಕೊಳ್ತಾ ಇದೆ ಸರ್ಕಾರ. ನಾವು ನೋಡಿದ್ವಿ ಪರಮೇಶ್ವರ್ ಆಗಿರ್ಬೋದು, ಕಾಶಪ್ಪನವ್ರ ಹೇಳಿಕೆ, ಮುಖ್ಯಮಂತ್ರಿಗಳ ಹೇಳಿಕೆ. ಒಂದು ರೀತಿ ಇಲ್ಲಿ ಮುತ್ತಿಗೆ ಹಾಕಿ ಬಂದಿದ್ದು ಅಲ್ಲಿ ಒಂದು ಪ್ರತಿಭಟನಾಕಾರರು ಕೂಡ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ, ಹಾಗಾಗಿ ಮಾಡಲೇಬೇಕಾಯಿತು ಅನ್ನುವಂಥ ಅನಿವಾರ್ಯತೆ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಪ್ರತಿಪಕ್ಷಗಳು ಕೇಳ್ತಾ ಇಲ್ಲ. ಜೊತೆಗೆ ಅಲ್ಲಿ ಪದೇ ಪದೇ ಕಲಾಪವನ್ನು ಮುಂದೂಡಿಕೆ ಮಾಡಲಾಗ್ತಾ ಇದೆ. ಸಮಸ್ಯೆಗಳು ಯಾವಾಗ ಚರ್ಚೆ ಆಗುತ್ತೆ ಅಂತ ಜನ ನೋಡ್ತಾ ಇದ್ದಾರೆ. ಈಗ ಬಿಜೆಪಿಯವರ ಪಟ್ಟು ಸಡಲಿಸ್ತಾ ಇಲ್ಲ.